ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಮಾಡಲಾಯಿತು. ಕಾರ್ಯಕ್ರಮವನ್ನು ಚಿಂಚೋಳಿ ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಠೋಡ್ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಸಂವಿಧಾನ ಬರೆದು ಭಾರತದ ಎಲ್ಲ ಜನರಿಗೆ ಸಂವಿಧಾನದ ಹಕ್ಕನ್ನು ದೊರಕಿಸಿಕೊಟ್ಟಿದ್ದಾರೆ. ಇಂದು ನಾವು ತಾಲೂಕಾ ಅಧಿಕಾರಿ ಆಗಿದ್ದೇವೆ ಅಂದರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ನಾವು ತಾಲೂಕಾ ಅಧಿಕಾರಿಯಾಗಿದ್ದೇವೆ ಎಂದು ಹೇಳಿದರು. ನಾವೆಲ್ಲರೂ ಭಾರತೀಯರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನವನ್ನು ನಾವೆಲ್ಲರೂ ಸದುಪಯೋಗಪಡಿಸಿಕೊಳ್ಳ
ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ನರನಲ್ಲಿ ನಾರಾಯಣ ಕಂಡಿರ್ತಕ್ಕಂಥ ವಿಶ್ವದ ಏಕೈಕ ಗುರು ಅಂದ್ರೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳ್ಬೋದು. ಇಡೀ ಜಗತ್ತಿನಲ್ಲಿ ಇವತ್ತು ನೋಡಿರ್ಬೋದು, ಭಾರತ ಖಂಡ ವಿಶ್ವ ನಾವು ಒಂದು ತುಲನೆ ಮಾಡಿದಾಗ ಇಡೀ ವಿಶ್ವಕ್ಕೆ ಸಮಾನ ಜನಸಂಖ್ಯೆ ನಮ್ಮ ಭಾರತದಲ್ಲಿದೆ. ಇವತ್ತು ಅಮೆರಿಕದ ಇರ್ಬೋದು, ಚೀನಾ ಇರ್ಬೋದು, ಯಾವುದೇ ಇರ್ಬೋದು, ಆದರೆ ಅತಿ ಹೆಚ್ಚು ಜನಸಂಖ್ಯೆ, ಅತಿ ಹೆಚ್ಚು ಜಾತಿಗಳು, ಅತಿ ಹೆಚ್ಚು ಜನ ಇಲ್ಲಿರ್ತಾರೆ. ಈ ಜನರಿಗೆ ಯಾವ ರೀತಿಯಾದಂತಹ ಸರ್ಕಾರ ನಡೆಸಬೇಕು, ಈ ಜನರಿಗೆ ಎಂಥ ಸರ್ಕಾರ ಅವಶ್ಯಕತೆ ಇದೆ ಅಂತಕ್ಕಂಥದನ್ನ ಇವತ್ತ ನಮಗೆ ಬರೆದುಬಿಟ್ಟು ಇವತ್ತ ನಾವೆಲ್ಲರೂ ಇಲ್ಲಿ ನಿಲ್ಲಕ್ಕೆ ಕಾರಣ ಅಂತಕ್ಕಂಥದನ್ನ ಇವತ್ತ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಇವತ್ತು ಹೇಳ್ಬೋದು. ಆದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಾಗಲೇ ನಮ್ಮ ಉಪನ್ಯಾಸಕರು ಅದರ ಬಗ್ಗೆ ಎಲ್ಲ ಹೇಳ್ತಾರೆ. ಅವರ ಜೀವನದಿಂದ ಇವತ್ತ ಈ ಒಂದು ಜಗತ್ತಿಗೆ ಇಲ್ಲಿ ಅನೇಕ ಜನರು ವಿವಿಧತೆಯಲ್ಲಿ ಏಕತೆ ಅಂತ ಕರಿತೀವಿ ನಾವು. ಹಿಂದೂ, ಕ್ರೈಸ್ತ, ಮುಸ್ಲಿಮ, ಜೈನ, ವಿವಿಧ ಜಾತಿಗಳಿಗೆ ಯಾವ ರೀತಿಯಾಗಿ ಸಂವಿಧಾನ ಬೇಕು, ಯಾವ ರೀತಿಯ ಸಂವಿಧಾನ ಬೇಕು ಅಂತಕ್ಕಂಥದನ್ನ ಇಡೀ ವಿಶ್ವದಲ್ಲಿ ತಿರುಗಾಡಿ ಸುಮಾರು 160 ದೇಶಗಳಿಗೆ ಹೋಗಿ ಆ ಸಂವಿಧಾನಗಳನ್ನ ಓದಿ ಅವುಗಳನ್ನ ಅರಿತು ಇಲ್ಲಿ ಎಂಥ ಸಂವಿಧಾನ ಬೇಕು, ಈ ಜನರಿಗೆ ಎಂಥ ಸಂವಿಧಾನ ನಾನು ಕೊಟ್ಟರೆ ಆಗ್ತದೆ ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬರು ಅರಿತು ಈ ನಮಗೆ ಇವತ್ತು ಸಂವಿಧಾನ ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ದೇಶ ವಿಶ್ವದಲ್ಲೇ ಇವತ್ತ ಮಾದರಿ ದೇಶ ಅಂತ ನಾವು ಇವತ್ತು ಹೇಳ್ಬೋದು. ಆದ್ಮೇಲೆ ನಾವು ಸುಮಾರು ಒಂದು 8 ತಿಂಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಕುರಿತು ಸಂವಿಧಾನ ಜಾಥವನ್ನು ನಾವು ಮಾಡಿದ್ವಿ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಮಾಡಿದ್ರು. ನಮ್ಮ ತಾಲೂಕು ಆಡಳಿತ, ತಹಸೀಲ್ದಾರ್ ಸರ್, ನಾವು ಕೂಡ ಇಲ್ಲಿ ನಾವು ಸಂವಿಧಾನ ಜಾಥಾವನ್ನ ಮಾಡಿದ್ವಿ. ಶಿರೋಳಿಯಿಂದ ನಮ್ದು ಪ್ರಾರಂಭವಾಗಿ ಶಿರೋಳಿ, ಕರ್ಚೇಡ್, ನಿಡುಗುಂದ, ಏನ್ ಜಟ್ಟೂರು, ಈ ರೀತಿಯಾಗಿ ನಾವು ಕೆಲವಳ್ಳಿಯಿಂದ ಹಿಡಿದು ಸುಲೇಪೇಟ್, ಗಳಿಂದಲಿ ಎಲ್ಲಾ ಪಂಚಾಯತಿಗಳಿಗೆ ನಾವು ಸಂವಿಧಾನ ಜಾಥಾವನ್ನ ನಾವು ಮಾಡ್ತಾ ಇದ್ದಾಗ ಹಿರಿಯರಾದಂತಹ ರಮೇಶ್ ಯಾಕಪ್ಪ ಸರ್ ಅವರು ನಮ್ಗೆ ಒಂದು ಮಾತನ್ನು ಹೇಳಿದ್ರು. ನೀವು ಜಾಥಾವನ್ನು ಮಾಡ್ತಾ ಇದ್ದೀರಿ, ಜಾಥಾ ನಡೀತಾ ಇದೆ, ಆದ್ರೆ ಕೇವಲ ಯಾರು ಬರ್ತಾ ಇದ್ದಾರೆ ಆ ಜಾಥಾಕ್ಕೆ ಅಂತ ಹೇಳಿದ್ರೆ ಕೇವಲ ನಮ್ಮ ಹಿಂದೂ ಜನ ಮಾತ್ರ ಬರ್ತಾ ಇದ್ದಾರೆ, ಬೇರೆಯವರು ಯಾರು ಬರ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜಗತ್ತಿಗೆ ಒಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಮಾತಾಡ್ತಕ್ಕಂಥ ಹಕ್ಕು, ಮಾನವತೆಯ ಹಕ್ಕು, ಎಲ್ಲಿ ನಿಂತರು ನಿಂದಿರ್ಬೇಕಂತಕ್ಕಂಥ ಹಕ್ಕುಗಳನ್ನ ಬಾಬಾ ಸಾಹೇಬರು ಕೇವಲ ದಲಿತರಿಗೆ ಕೊಟ್ಟಿಲ್ಲ, ಅವರು ಕೊಟ್ಟಿದ್ದು ಎಲ್ಲರಿಗೆ ಅಂತಕ್ಕಂಥ ಮಾತನ್ನ ನಮ್ಮ ಯಾಕಪ್ಪ ಸರ್ ನಮ್ಗೆ ಹೇಳಿದಾಗ ನಾವು ಒಂದು ಸರ್ ಕರೆಯದ ಅಂತ ಹೇಳಿ ಮತ್ತೆ ನಾವು ಡಂಗೂರ ಸಾರಿಸಿ ಪ್ರತಿಯೊಂದು ಹಳ್ಳಿಯಲ್ಲಿ ಎಲ್ಲರೂ ಬರಬೇಕು. ಬಾಬಾ ಸಾಹೇಬರು ಕೇವಲ ದಲಿತರಿಗಲ್ಲ, ಕೇವಲ ಅವರು ಕೀಳು ಜನರಿಗಲ್ಲ, ಪ್ರತಿಯೊಬ್ಬ ಜನರಿಗೆ ಅಂತಕ್ಕಂಥದ್ದನ್ನ ನಾವು ಕೆಲವು ಕಡೆ ಹೇಳಿದಾಗ ಸ್ವಲ್ಪ ಜನ ಬಂದರು. ಆದ್ರೂ ಕೂಡ ಬೆರಳು ಎಣಿಕೆಯಷ್ಟು ಜನ ಬಂದರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ದಲಿತರಿಗಲ್ಲ, ಸಮಾಜ ಸುಧಾರಕರು, ಸಂವಿಧಾನ ಶಿಲ್ಪಿಗಳು, ದೇಶವನ್ನ ಈ ಒಂದು ಸುಭದ್ರೆಗೆ, ಆರ್ಥಿಕತೆಗೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಪ್ರತಿಯೊಂದು ಇದರಲ್ಲಿ ಬೆಳೆಯಲು ಭದ್ರವಾದಂತಹ ಸಂವಿಧಾನವನ್ನು ರಚಿಸಿ ಇವತ್ತು ಇಂತಹ ದೇಶದಲ್ಲಿ ಇವತ್ತು ಸುಭದ್ರವಾಗಿದೆ ಅಂದ್ರೆ ಒಂದೇ ಒಂದು ದೇವರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳ್ಬೋದು. ಇವತ್ತು ವಿಶ್ವದಲ್ಲಿ, ಈ ಜಗತ್ತಿನಲ್ಲಿ ಯಾವ ದೇವರ ಮೂರ್ತಿಗಳು ಅಷ್ಟಿಲ್ಲ. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಮೂರ್ತಿಗಳು ಅದಾವ ಅಂತ ಹೇಳಿದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರೊಂದೇ ಮೂರ್ತಿ ಜಗತ್ತಿನಲ್ಲಿ ಅತಿ ಹೆಚ್ಚು ಮೂರ್ತಿಗಳದಾವ. ಅದಕ್ಕೆ ಅವರು ಹೇಳ್ತಾರೆ, ದಲಿತರಿಗಾಗಿ ನಮ್ಗೆಲ್ಲರಿಗೂ ಮತದಾನ ಮಾಡಿದ್ರು, ವೋಟ್ ಅಂತಕ್ಕಂಥದ್ದು. ಇವತ್ತು ಮತದಾನನೇ ಅತಿ ಮುಖ್ಯ ಇದೆ. ಪ್ರತಿಯೊಬ್ಬರಿಗೂ ಒಂದೇ ಮತ ಇದೆ. ಅದಕ್ಕೆ ಹೇಳಿದ್ರು ಅವರು, ಮತದಾನ ಅಂತಕ್ಕಂಥದ್ದು ಮನೆಯ ಮಗಳಿದಂತೆ, ಮತದಾನ ಅಂತಕ್ಕಂಥದ್ದು ಮನೆಯ ಮಗಳಿದಂತೆ, ಅದನ್ನು ಯಾರು ಮಾರ್ಕೋಬೇಡ್ರಿ ಅಂತ ಹೇಳಿದ್ರು. ಎಷ್ಟೇ ಬಡತನ ಇದ್ರು ಕೂಡ, ಎಷ್ಟೇ ಕಷ್ಟ ಇದ್ರು ಕೂಡ ನಿಮ್ಮ ಮಕ್ಕಳನ್ನು ಓದಿಸ್ರಿ. ಓದಿದಂತ ಮಗ ಹುಲಿ ಹಂಗೆ ಗರ್ಜಿಸ್ತಾನೆ. ಅದಕ್ಕೆ ನೀವೆಲ್ಲರೂ ಒಳ್ಳೆ ರೀತಿಯಿಂದ ಒಂದು ವಿದ್ಯಾಭ್ಯಾಸ ಕೊಡ್ತೀರಿ, ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಮಾತನ್ನ ಬಾಬಾ ಸಾಹೇಬರು ಇವತ್ತ ನಮಗೆ ಹೇಳ್ತಕ್ಕಂಥ ದಾರಿಯಲ್ಲಿ ನಾವು ನಡೆಯೋಣ. ಯಾಕಂದ್ರೆ ಈಗ ಪ್ರಾಸ್ತಾವಿಕವಾಗಿ ಮಾತಾಡೋ
ಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಆನಂದ ಟೈಗರ್, ಸಮಾಜದ ಹಿರಿಯ ಮುಖಂಡರಾದ ರಮೇಶ್ ಯಾಕಾಪುರ್, ರೇವಣಸಿದ್ದಪ್ಪ ಸುಬೇದಾರ್, ವಿಶ್ವನಾಥ್ ದೋಡಪ್ಪ, ಗೌತಮ್ ಬೊಮ್ಮನಹಳ್ಳಿ, ಗ್ರೇಟ್ ತಹಶೀಲ್ದಾರ್ ವೆಂಕಟೇಶ್ ದುಗ್ಗನ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಪ್ರಭುಲಿಂಗ್ ವಾಲಿ, ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ್ ದನ್ನಿ, ಶಿಕ್ಷಣ ಇಲಾಖೆ ಸಚಿವ ಸಂಯೋಜಕರಾದ ಅಶೋಕ್ ಹೂವಿನಬಾವಿ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಅನೇಕ ರಾಜಕೀಯ ಪಕ್ಷದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾಗರಾಜ್ ಪಾಟೀಲ್, C9 Kannada, Chincholi.